ಅಜ್ಜವನ 7 ವರ್ಷ ಸಂಬಳ.
ಎಷ್ಟು ವರ್ಷ?
7 ವರ್ಷ.
7 ವರ್ಷ.
ಒಬ್ಬರಿಗೆ 20, 75 ರೂಪಾಯಿ ಸಂಬಳದಿಂದ 1300 ರೂಪಾಯಿ ಗಂಟ ಬಂತು ಸಂಬಳ.
ಹ್ಞೂ. ಎಷ್ಟು ವರ್ಷದಲ್ಲಿ?
ಅದನ್ನ ಅದೇ.
ನಿನ್ಗೆ ಎಷ್ಟು ವರ್ಷ ಆಗಿತ್ತು?
ನನಗೆ ಅಷ್ಟೊತ್ತಿಗೆ 25 ವರ್ಷ ಆಗಿತ್ತು ಅಷ್ಟೇ.
ಓಹೋ, 25 ವರ್ಷ. ಹಾಂ, ಅಜ್ಜವನ 7 ವರ್ಷ.
7 ವರ್ಷ. 7 ವರ್ಷ ಅದು ನಮ್ಮ.
ಏನಕ್ಕೋಸ್ಕರ ಇದ್ರಿ ಅಲ್ಲಿ?
ಏನಕ್ಕೆ ನರ್ಸಗೌಡಂತವು 1000 ಸಾಲ ಮಾಡಿಬಿಟ್ಟ ನಮ್ಮಪ್ಪ.
ಹ್ಞೂ
5 ರಾಗಿ 50 ರೂಪಾಯಿ ಇಸ್ಕೊಂಡೋದಕ್ಕೆ 1100 ರೂಪಾಯಿ ಸಾಲ ಆಗೋಯ್ತು.
ಹ್ಞೂ
ಎಲ್ಲ ಆಧಾರ ಬಗ್ಗೆ ಮಾಡ್ಕೊಬಿಟ್ಟ ನರ್ಸಗೌಡ.
ಹ್ಞೂ
ನರ್ಸಗೌಡ ಮಾಡ್ಕೊತೆ ಏನಾಗೋದು, ಅಷ್ಟೊತ್ತಿಗೆ ನಮ್ಮಪ್ಪ ಆ ಮನೆನೂ ಮಾರ್ಬಿಟ್ಟ 300ಕ್ಕೆ.
ಹ್ಞೂ
ಕೆಬ್ಬೆ ಕುಂಟು 300ಕ್ಕೆ ಮಾಡ್ಕೊಂಡು 600 ರೂಪಾಯಿಗೆ ಅದು ಇದೆಲ್ಲ ತಿನ್ಕೊಂಡ್ರು.
ಹ್ಞೂ
ಸೌದೆ ಗಾಡಿ ಹೊಡೆದು ಹೊಡೆದು ಅರೆ ಮಗಳು ನೀರು ಕುಡ್ದು ಸತ್ತೋದ್ರು.
ಹ್ಞೂ
ಆಮೇಲೆ ನಮ್ಮ ಅಪ್ಪ ಸತ್ತು, ನಮ್ಮವ್ವ, ನಮ್ಮ ಅಪ್ಪ ಸತ್ತೋಗ್ಬಿಟ್ಟ.
ಹ್ಞೂ
ನಮ್ಮ ಅಪ್ಪ ಸತ್ತು ದಿವಸ ಮಾಡೋಕೆ ನೋಡಿ ವೃಕ್ಷ ಇದೆ ಪರಮಾತ್ಮ ದೇವ್ರಿಗಾಗೋನು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಚಿಕ್ಕಪ್ಪನ ಇವನ್ನ ಗಬಡಿನ ಕೇಳಿದ್ರು, ಏನೋ ಶಿವಣ್ಣ ಹಿಂಗೆ ಈಗ ಹೇಳ್ದಂಗೆ ಹೇಳ್ತೀನಿ, ಏನೋ ಶಿವಣ್ಣ ಏಳು ಸ್ವಲ್ಪ ಒಂದು ಗಂಟೆ ಆಗ್ತದೆ, ಹೇಳೋ ಶಿವಣ್ಣ ಅಂದು.
ಹ್ಞೂ ಹ್ಞೂ
ನಾನೇನು ಮಾಡೋಕ್ಕಾಗಲ್ಲ ರೀ, 25,000 ರಾಗಿ ಕೊಡ್ತೀನಿ.
ಹ್ಞೂ
ಆಮೇಲೆ ಪಾದ್ಗವರು ನಮ್ಮ ಶಿವಣ್ಣರಪ್ಪ ಎಲ್ಲ ಬಂದಿದ್ದರು.
ಹ್ಞೂ
ಆಮೇಲೆ ನಾನು ಹೇಳಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಾತಾಡ್ತಾ ಫೋನಲ್ಲೇ ಹಿಡ್ಕೊ, ನಿಜವಾಗ್ಲೂ ಹೇಳಿದೆ, ಈ ಲೋಪರ್ ನನ್ನ ಮಗನ ಕೇಳಬೇಡಿ, ಒಂದು ಮನೇಲಿ ಸಂಬಳ ಗೇತ್ರು ನಮ್ಮ ಅಪ್ಪನಿಗೆ ಉತ್ತರಕ್ರಿಯೆ ಮಾಡಿಸ್ತೀನಿ, ನೀವು ಯಾರೂ ಹಾಕ್ಬೇಡ್ರಿ ಜನ.
ಹ್ಞೂ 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 ಹ್ಞೂ. ದಿವಸ ಮಾಡಿಸ್ತೀನಿ ನಮ್ಮ ಅಪ್ಪಂದ ಅಂದೆ ನೀನು.
ಹಾಂ, ನಾನೇ ಮಾಡ್ತೀನಿ.
ನಮ್ಮ ಅಪ್ಪನ ದಿವಸ ಮಾಡ್ತೀನಿ ಅಂದೆ.
ನಮ್ಮ ಮಾವ ಇದ್ದನು ಶಿವಣ್ಣರಪ್ಪ, ಅದು ಬೆಂಕಿಡ್ತಾ, ಲೇ ಎಷ್ಟೊಂದಲ್ಲ ಸಾಕೊಂಡು ನಾನೇ ಕೊಡ್ತೀನಿ ಒಂದು ಮರಿ, ಹತ್ಕೊಳ್ಗ ರಾಗಿ ಬೀಸ್ತೀನಿ, ದಿವಸ ಮಾಡ್ತೀನಿ, ಕರೆದ್ರೆ ತಲೆ ಬಳ್ಸಾಕ್ಬಿಡ್ತಾಗ್ಬಿಟ್ಟ.
ಹ್ಞೂ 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 ಹ್ಞೂ. ಆಮೇಲೆ ಎಷ್ಟು ವರ್ಷ ಇದ್ದೆ ಅದರಲ್ಲಿ ಸಂಬಳಕ್ಕೆ?
ಹೇಳ್ತೀನಿ ಕಳು, ದಿವಸ ಮಾಡ್ಬಿಟ್ಟು ಒಟ್ಟಿನಲ್ಲಿ 14 ವರ್ಷ ಅಲ್ಲಿ.
ಎಷ್ಟು ವರ್ಷಕ್ಕೆ ದುಡ್ಡಿಗೆ? ಎಷ್ಟು ದುಡ್ಡಿಗೆ
25 ರೂಪಾಯಿನಿಂದ 75 ರೂಪಾಯಿ ಸಂಬಳ ವರ್ಷಕ್ಕೆ.
ವರ್ಷಕ್ಕೆ? ಹ್ಞೂ
ನನ್ನ ಮನೆಗೆ ಬಾ ಅಂತ 1,000 ಕೊಡ್ತೀವಿ, ನಮ್ಮ ಮನೆಗೆ ಬಾ ಅಂತ 1,000 2,000 ಕೊಡ್ತೀವಿ, ನಮ್ಮ ಮನೆಗೆ ಬಾ ಅಂತ.
ಹ್ಞೂ.
ಇಬ್ಬರ ಮನೆಗೆ ಹೋಗಲಿಲ್ಲ.
ಒಬ್ರ ಮನೆಗೂ.
ದೊಡ್ಡಬಾಡಗೌಡ ಅಂತ ಇದ್ದ, ಅವನ ಮನೇಲಿ ಬಿಟ್ಟು ಯಾರಿಗೂ.
ಹ್ಞೂ
ಆಮೇಲೆ ಎಲ್ಲ ದೇಣಿ ಎಲ್ಲ ತೀರ್ತು, ದೇಣಿ ತೀರ್ತು.
ಹ್ಞೂ
ನಮ್ಮ ಅವ್ವನ ಸತ್ತಂದು ನಮ್ಮ ಅವ್ವನ ದಿವಸನ ಮಾಡಿದೆ.
ಹ್ಞೂ
ಇಲ್ಲಿ ಪಟೇಲ್ರ ಮನೇಲಿ ನಮ್ಮ ಅಣ್ಣ ಇದ್ದ, ನಮ್ಮ ಚಿಕ್ಕಪ್ಪನಂಗೆ ಸೇರ್ಕೊಂಡು ಆರಂಭ ಮಾಡೋ ಅಂದೆ.
ಹ್ಞೂ ಹ್ಞೂ
ಅವನ್ನೆಲ್ಲ ಬಿತ್ಕೊಳ್ಳೋದು, ಅಲ್ಲಿ ಕ್ಲೀನಾಗಿ ಬಿತ್ಕೊಳ್ಳೋದು, ನಮ್ಮಲ್ಲಿ ಕುಳ್ಳಿ ಚೆಲ್ಲೋದು, ದನ ಕುರಿ ಮೇಯಿಸ್ಕೊಳ್ಳೋದು.
ಹ್ಞೂ ಹ್ಞೂ
ಆಮೇಲೆ ಬಂದೆ ಕಂದಾಯನೂ ನಾನು ಹೊಲ್ದ ಕಂದಾಯನ ನಾನೇ ಕೊಟ್ಟು ಕಳ್ಸೋನು.
ಹ್ಞೂ
ಆಮೇಲೆ ಅದಾಯ್ತು, ನಮ್ಮ ಅಪ್ಪನೂ ಸತ್ತೋದ್ರು, ನಮ್ಮ ಅವ್ವ ಸತ್ತೋದ್ಲು, ನಮ್ಮ ಅಕ್ಕನ ಮದುವೆ ಮಾಡಲಿಲ್ವೇ, ಏನು ಮಾಡೋದು.
ಹ್ಞೂ.
ಆಮೇಲೆ ರಾಮನಗರ ಹತ್ಲೂರು ಬಂದ್ರಂತೆ, ಹತ್ಲು ನಮ್ಮ ಮಾವ ಬಂದ್ರಂತೆ.
ರಾಮನಗರ ಹತ್ಲು. ಹ್ಞೂ ಹ್ಞೂ ಹ್ಞೂ
ಏನವ ಆಮೇಲೆ ನಮ್ಮ ಮಾವ ಬಂದು ನನಗೆ ಅಲ್ಲಿಗೆ ಬಂದು ನಿಮ್ಮ ಅಕ್ಕನ ಮದುವೆ ಅಂತೆ, ಏನೋ ಮಾಡೋದು, ಕಾಸಿಲ್ಲ ಗೀಸಿಲ್ಲ ಅಂದ.
ಹ್ಞೂ
ಮಾವ ನಾನು ಹಗಲೊತ್ತು ಅವ್ರ ಕೆಲಸ ಮಾಡೋದು, ರಾತ್ರಿ ಹೊತ್ತು ನಾನು ಕೆಲಸ ಮಾಡಿಕೊಂಡು ಈ ಮಾತೂರು ಕೆರೆಗೆ ಕಲ್ಲಂಗಡಿ ಹಾಕಿದ್ದೆ.
ಹ್ಞೂ. ಓಹೋ, ಕೆರೆಗೆ ಕಲ್ಲಂಗಡಿ ಹಾಕಿದ್ದಾ?
ಕಲ್ಲಂಗಡಿ ಹಾಕಿದೆ.
ನೀರಿಲ್ಲ ಕೆರೆಯಲ್ಲಿ?
ಕೆರೆಯಲ್ಲಿ ನೀರು ತುಂಡೋದಾಗ ಎಲ್ಲ ಹೊಲ್ಕುಳ್ ಮುಂಚೆನೇ ಎಲ್ಲ ಗುಂಡಿ ಬಡ್ಕೊಡ್ತಾರೆ, ಎಷ್ಟು ಬೇಕು ಅಷ್ಟಷ್ಟ.
ಹ್ಞೂ.
ಆಮೇಲೆ ಏನು ಮಾಡಿದೆ, ಹಾಕ್ತೆ ಆ ಥರ ಕಾಯಿ ಬಂದ್ಬಿಟ್ಟು ಮಾರೋಕ್ಕಾಗಲ್ತಲ್ಲ. ಅವಾಗ ಎಷ್ಟು ಅಯ್ಯೋ ಒಂದು 4 ಕಾಯಿ ಮಾರ್ಕೊಂಡಿದ್ರೆ 300 ಆಗೋದು, ಬೇರೆ 350ಕ್ಕೆ ಕೊಟ್ಬಿಟ್ಟಪ್ಪ ಅಂದ್ಬಿಟ್ಟು ಅವನು ಗಿಡನೇ ಕೊಟ್ಬಿಟ್ಟೆ 350ಕ್ಕೆ.
ಪೂರ್ತಿ ಪ್ಲಾಟೇ ಕೊಟ್ಬಿಟ್ಟೆ 350ಕ್ಕೆ. ಹ್ಞೂ ಓಹೋ.
ಅದು 350 ಹಂಗೆ ಮಡಗಿದ್ದೆ.
ಹ್ಞೂ.
ಆಮೇಲೆ ನಮ್ಮ ಮಾವನಿಗೆ ಹಿಂಗೆ ಹಿಂಗೆ ಆಗೋಯ್ತು ಅಂತ. ಅವತ್ತು ಈ 300 ಅಂದರೆ 10,000 ಇದ್ದಂಗೆ, 30,000 ಇದ್ದಂಗೆ.
30,000 ಇನ್ನು. ಹ್ಞೂ
ಹಾಂ, ಆಮೇಲೆ ಏನು ಮಾಡಿದೆ, ಹೋಗಿ ಹಿಂಗೆ ಆಗೋಯ್ತು ನಿಮ್ಮ ಅವನು ತರ್ಲು ಅಂತಂದ ನಮ್ಮ ಮಾವ. ಆಮೇಲೆ ದಿವಸ ಗಿವ್ಸ ಎಲ್ಲ ಮಾಡಿಬಿಟ್ಟು ನಮ್ಮ ಅಕ್ಕನ ಮದುವೆ ಅಂದ್ರಲ್ಲ.
ಹ್ಞೂ
ಆಮೇಲೆ ಈ ತೆರಿಗೆ ದೊಡ್ಡ ದುರ್ಗಣ್ಣ ಇದ್ದ, ಪಟೇಲ್ರು ಬರ್ತಾರೆ ಅಂದರೆ ನಮ್ಮ ಊರವರೆಲ್ಲ ಬಾಗ್ಲು ಹಾಕೋರು, ಕದ್ದು ಮದುವೆ ಮಾಡಿರ್ಬೇಕು ನಮ್ಮ ಅಕ್ಕನ್ನ.
ಹ್ಞೂ ಹ್ಞೂ.
ಅವ್ನು ಮುದ್ದೆ ಒಂದು ಆಗೋಗಿದ್ದ, ಯಾರು ಲಕ್ಷ್ಮಣ ನಮ್ಮ ಮಾವನು
ಓಹೋ. ಹ್ಞೂ. ಕೇಳಿ ಸ್ನೇಹಿತರೆ, ನೋಡಿದ್ರೆ ಕತೆನ ಪಾಪ ಎಷ್ಟೆಂತೆ ದೇವ್ರು ಇವರು.
ಕೇಳಿಲಿ.
ಹ್ಞೂ
ಆಮೇಲೆ ಏನಾಗೋಯ್ತು, ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ನಮ್ಮ ಮಾವ ಕರ್ಕೊಂಡು ಪಟೇಲ್ ತಕ್ಬಿಟ್ಟೆ. ಏನೋ ಸಿದ್ಧ ಬಂದೆ ಅಂದರು.
ಹ್ಞೂ
ಏನಿಲ್ಲ ಸ್ವಾಮಿ, ಹಿಂಗೆ ಹಿಂಗೆ ನನ್ನ ತಂಗಿ ಮಗ ನೀವು, ಅವ್ರ ಅಕ್ಕ ಅಪ್ಪ ಅವ್ವ ಎಲ್ಲ ಸತ್ತೋಗವ್ರೆ, ಮದುವೆ ಮಾಡಬೇಕಂತೆ, ಇನ್ನೊಂದು ಆಗೋಗ್ಬಿಟ್ಟವನು ಸ್ವಾಮಿ, ಒಳ್ಳೆ ಮನುಷ್ಯ.
ಹ್ಞೂ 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 ಹ್ಞೂ
ಏ ಸಿದ್ಧ, ಬೆಳಕರಿ ಹತ್ಕ ತಾಲಿ ಹಾಕ್ಬಿಡೋಕೋ ನಾನು ಇದ್ದೀನಿ ಅಂದ್ಬಿಟ್ರು ಪಟೇಲ್ರು ಸ್ವಾಮಿ.
ಹ್ಞೂ
ಆಮೇಲೆ ಏನು ಮಾಡಿದ್ರು, ತೆರಿಗೆ ದೊಡ್ಡ ಇಟ್ಕೊಂಡು ನಿಂತ್ಕೊಂಡಿದ್ದೀನಿ, ನಮ್ಮ ದೇವಸ್ಥಾನದಲ್ಲಿ ಬಂದಿದ್ದೇನೆ, ತಾಲಿ ಹಾಕ್ಬಿಟ್ರು ಹೋದ್ರು, ಸರಿ ಹೋದ್ರದ್ದು.
ಹ್ಞೂ
ಆಮೇಲೆ ನಮ್ಮ ಸಾಕಿ ಸತ್ತೋದ್ಲೆ, ಆ ಸಾಕಿದ ದಿವಸ ಮಾಡಿದ್ನೆ.
ಹ್ಞೂ
ಆಮೇಲೆ ನಮ್ಮ ಕುಂಟಣ್ಣ ಬಾ ಅಂತ ರಂಗಾಗ್ಬಿಟ್ನೆ, ಭಾಗ ತಗೊಳ್ಳೇಬೇಕು, ಇರಲ್ಲೇ ನೀನು ನಂಗೆ. ನಾನು ಒಂದು ವರ್ಷ ಚಿಕ್ಕಣ್ಣವ್ರ ಮನೇಲಿದ್ದೆ, ಅವು ಸಾಕಿ ಮದುವೆಗೆ ಈಸ್ಕೊಂಡೆ 1,000, ಸುಳ್ಳು ಹೇಳ್ತೀನಿ, ಸಾಕಿ ಮದುವೆಗೆ ಈಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕಣ್ಣವ್ರ ಮನೇಲಿ ಒಂದು ತಿಂಗಳು ಇರಲಿಲ್ಲ. ಅವ್ರು ಮಾಡೋದು ಹಂಗೆ, ಅವ್ನು ಮಾಡೋದು ಹಂಗೆ. ಬಾಡ ಹಾಕಿದ್ರೆ ಎಲ್ಲ ಬಾಡಿ ಇಟ್ಟು ಉಂಡ್ರೆ ಅವ್ನಿಗೆ ಹುಳ್ಳಿ ಕಾಳು ನೀರಿಗೆ ಹಾಕಿ ಕೊಡೋರು. ಆಮೇಲೆ ಮುತ್ತನಿಗೆ ಕೊಟ್ಟಿದ್ರಲ್ಲ ಭಗವದಿನ, ಅವ್ನು ಬಂದಿಲ್ಲ ಹಳ್ಳಿಗಳಿಗೆ.
ಹ್ಞೂ
ಹಳ್ಳಿಗೆ ಬಂದಿರ್ತೆ, ಅವನೇನು ಮಾಡ್ದ, ಅವ್ನಿಗೆ ವಾಂತೇರಿ ಬರ ಕುಂಟಪ್ಪ ಈಚೆ ಎತ್ ಮೇಯಿಸ್ತಾ ಇದ್ನಲ್ಲ, ಕುಂಟಪ್ಪ ಎತ್ ಮೇಯಿಸ್ತಾ ಇದ್ದೇನಂತ, ಎತ್ ಮೇಯಿಸ್ತೀನಿ ಮಗ, ಏನು ಮಾಡಿದ್ರು ಒಟ್ಟಿಗೆ ಇಡ್ಲಿ ಮಾಡಿದ್ರು ಕೊಡು ಅಂದ್ಬಿಟ್ಟ.
ಹ್ಞೂ.
ಅವನಿಗೊಂದು ಇಡ್ಲಿ ಕೊಟ್ಟಿದ್ರೆ ಯಾವ ರಗಳೇನೂ ಇರಲಿಲ್ಲ.
ಓ.
ಆಮೇಲೆ ಎತ್ ಬಿಟ್ಬಿಟ್ಟ, ಯಾಕೆ ಕುಂಟ ಗೊತ್ತಾಗ ಕುಂಟಪ್ಪ ಗೊತ್ತಾಗೋಯ್ತು, ಎತ್ ಬಿಟ್ಬಿಟ್ಟು ಹೊಟ್ಟೆ ತಿನ್ಕೊಂಡು ಎಲ್ಲ ದನಕ್ಕೆ ಎತ್ತಕ್ಕೆ ಬೋಸಿ ಹುಲ್ಲು ಗಿಲ್ಲು ನೋಡಪ್ಪ ತಗೋಬೇಡಕ್ಕ ನೀರನ್ನು ಮಕ್ಕ ಕೊಡಲಿ. ಏನು ಮಾಡಿದೆ, ತಮಿಳು ಹಿಟ್ಟನ್ನು ಉಪ್ಪು ಖಾರ ಹಾಕಿ ಅಂದ್ಬಿಟ್ರು.
ಹ್ಞೂ
ಯಾಕ ನಿಮ್ಮವ್ವ ಎಷ್ಟು ಹಿಂಗಿತ್ತಂಗಂತ ನಿಮ್ಮವ್ವ ಎಷ್ಟು ಚೆನ್ನಾಗಿ ಸಿಕ್ಕಿದ್ರು, ಏನು ಮಾಡಿದ್ರು ನಿಮ್ಮ ಮನೇಲಿ?
ಹ್ಞೂ ಹ್ಞೂ
ಏನಿಲ್ಲ ಮಾಡಿಲ್ಲ, ಏನೂ ಮಾಡಲ್ಲ ಕಣ.
ಹ್ಞೂ
ಗೌರಿ ಗಂಡನ್ಗೆ ಏನು ಮಾಡಿದ್ರಿ? ಏನೂ ಮಾಡಲಿಲ್ಲ ಕಣ, ಅವನು ಇರು ಇರು ಅಂದು ಇರು ಹೊಂಟೋದ, ಬತ್ತೀನಿ ಅಂದ್ಬಿಟ್ಟು ಹೊಂಟೋದ.
ಹ್ಞೂ
ಇಡ್ಲಿ ಮಾಡಿದರೆ ಏನು ಮಾತಾಡಲ್ಲ ಆಯಿತು. ಆಮೇಲೆ ಕಿಟ್ಟಣ್ಣ ಬಂದು ಚಿಕ್ಕದ ಬೇಡ ಕಣ ಕರ್ಕೊಂಡೋಗ್ಲ, ಇವನ ಹತ್ರ ಸವೇಸನೇ ಬೇಡ ಕಣ ಕರ್ಕೊಂಡು. ಆಮೇಲೆ ಇನ್ನೊಂದು ದಿನ ಮುನಿಯೇನೋ ಮಾಡಿದ್ರಂತೆ, ಬಾಡಿಟ್ಟು ಮಾಡಿದರು, ಎರಡು ಕಂಡ ಹಾಕ್ಬಿಟ್ಟು ಒಂದು ಮುದ್ದೆ ಇಟ್ಕೊಟ್ಬಿಟ್ಟು ಹೋದ್ಲ.
ಹ್ಞೂ
ಇವ್ ನಿನ್ನ ಮಗನೈತೆ ಏನು ಮಾಡ್ದ, ಇಟ್ಟು ಮುಡಿಲಿಲ್ಲ. ನಿನ್ನಂಥವ್ ನಾಲ್ಕು ಜನ ಕರ್ಸೋದು, ಬರ್ರಪ್ಪ ಇಲ್ಲಿ ಬಾಡಾಕೋಳೆ, ನಾನು ಹೊಟ್ಟೆ ನಿಂತತೀನಪ್ಪ ಅಂದ್ಬಿಟ್ಟು. ಅವ್ನು ಸೀತಣ್ಣ ಬಂದು, ಸೀತಣ್ಣ ನಿನ್ನ ತಮ್ಮಯ್ಯ ಅಂತ ಸಿಕ್ಕೈದ ಕರ್ಕೊಂಡು. ನಮ್ಮ ಅಣ್ಣನಿಗೆ ದುಡ್ಡು ಕೇಳಲ್ಲ ಅಂದರೆ ಒಯ್ತೀನಿ, ನಮ್ಮ ಅಣ್ಣಂಗೆ ದುಡ್ಡು ಕೇಳಲ್ಲ ಅಂದರೆ ಒಯ್ತೀನಿ, ದುಡ್ಡು ಕೇಳ್ತೀನಿ ಅಂದರೆ ಹೋಗಲ್ಲ, ನೀನು ಏನು ಮಾಡಿಯೋ ಮಾಡು ಅಂದ. ಹಂಗೆ ಮಾಡಿ ಹಿಂಗಾಡಿ ಆ ಕಡೆಗಾಲಕ್ಕೆ ಬಂದ್ಬಿಟ್ಟ. ಈ 14ಕ್ಕೆ ಕಬ್ಬಾಕಿದ್ದೆ 100 ಮೂಟೆ ಬೆಲ್ಲ, ಬೆಲೆ 25 ರೂಪಾಯಿ ಒಂದು ಮೂಟೆ, 25, 100 ಮೂಟೆ ಬೆಲ್ಲ ಮಾಡಿ ಚಿಟ್ಟಣ್ಣಂಗೆ 1000 ಕೊಟ್ಟೆ.
ನೋಡ್ದ ಸ್ನೇಹಿತರೆ ಅವ್ರ ಕಥೆನ?
ಈ ಸಾಲ ಈ ಸಾಲ ಹಸಿರೈತೆ.
ಕತೆ ನೋಡ್ದ ಅಲ್ಲಿ?